ಎಲ್ಲರಿಗೂ ನಮಸ್ಕಾರ. ನಾನು ಬಿ. ಈಶ್ವರಪ್ಪ ಅಂತ ಚಿಕ್ಕಶಾವಳಿ ಗ್ರಾಮದವರು. ನಾನು ಹೇಳೋದೇನೆಂದರೆ, ಜನಗಳಲ್ಲಿ ಕೇಳ್ಕೊಳ್ಳೋದು, ಕೆಲಸ ಮಾಡಿದವ್ರಿಗೆ ಬೆಲೆ ಇಲ್ಲ ಈಗ ಈಗ ಈ ಕಾಲದಲ್ಲಿ. ಯಾಕೆಂದರೆ ನಮ್ಮ ಡಿ ಕೆ ಸುರೇಶ್ ಅವರು ಇಡೀ ದೇಶದ ನಂಬರ್ ಒನ್ ಸಂಸದರಾಗಿ ಕೆಲಸ ಮಾಡಿ ಹೆಸರು ತಗೊಂಡು, ಈ ಕೆಲಸ ಮಾಡಿ ಜನಗಳ ಹತ್ತಿರ ಹೋಗಿ ಜನಗಳಿಗೆ ಏನು ಕೆಲಸ ಬೇಕೋ ಆ ಕೆಲಸಗಳನ್ನ, ಅವು ಜನಗಳಿಗೆ ಗೊತ್ತಿರೋದೇ ಕೆಲಸಗಳನ್ನ ಅವರು ಮಾಡಿ ತೋರಿಸೋರು ಜನಗಳಿಗೆ. ಆದರೂ ಜನ ಮತದಾನ ಮಾಡುವಾಗ ಆ ಮನುಷ್ಯ ಎಂಥ ಪುಣ್ಯಾತ್ಮನ್ನು ಮರೆತು ಓಟ್ ಹಾಕಿ ಯಾರೋ ಇಪ್ಪತ್ತು ದಿವಸ ಬಂದು ಮಂಜುನಾಥ್ ಗೆಲ್ಸಿ ಕಳ್ಸವ್ರೆ. ಈಗ ಅದು ಆ ಪಶ್ಚಾತ್ತಾಪ ಈಗ ಜನ ಪಡ್ತಾವ್ರೆ. ಈಗ ಎಲೆಕ್ಷನ್ ಆದಮೇಲೆ, ಎಲೆಕ್ಷನ್ ಆಗ ಮುಂಚೆ ಯೋಚನೆ ಮಾಡಿದೆ ಜನ, ಇಂಥ ಜನಗಳು ಇದ್ದಾಗ ನಾವೇನು ಮಾಡೋಕ್ಕಾಗಲ್ಲ. ನಾವು ಜನಗಳಿಗೆ ಅಂತ ಹೊತ್ತಿನ ಸಾಯಂಕಾಲ ಗಂಟ ದುಡಿತಾ ಇದ್ದ ಮನುಷ್ಯನ ಸೋಲ್ಸಿದ್ಮೇಲೆ ಆ ಯಪ್ಪ ಹೆಂಗೆ ಮನಸ್ಸು ತಗೊಂಡಿರ್ಬೋದು. ಅವರು ಯಾವುದೇ ಕೆಲಸ ಕಾರ್ಯ ಮಾಡದೆ ಕದೀಲಿಲ್ಲ. ಯಾವುದೇ ಊರು ಪ್ರತಿಯೊಂದು ಹಳ್ಳಿಗೆ ಹೋಗೋರೆ, ಪ್ರತಿಯೊಬ್ಬ ರೈತರು ಮಾತಾಡ್ತಾರೆ, ಪ್ರತಿಯೊಬ್ಬ ರೈತ ಸತ್ರು ಹೋಗೋರು, ಮದುವೆಗೆ ಹೋಗೋರೆ, ಎಲ್ಲ ಕಾರ್ಯಕ್ರಮಗಳಿಗೆ ಹೋಗಿ ಅವರು ಇನ್ನು ದೇಶದಲ್ಲಿ ನಂಬರ್ ಒನ್ ಸಂಸದ ಹೆಸರು ತಗೊಂಡು ಅಂಥ ಮನುಷ್ಯ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜನ ತಿರಸ್ಕಾರ ಮಾಡೋರೆ. ಅಂಥ ಪುಣ್ಯಾತ್ಮನನ್ನು ಪಡೆಯೋಕ್ಕೆ ಸಾಧ್ಯನೇ ಇಲ್ಲ. ಇಂಥವ್ರು ಸೋಲಿಸಿದ ಮೇಲೆ ಅವರು ಮನಸ್ಸು ಮನೇಲಿ ಹೆಂಗಿರಬೇಕು ಅಂತ ಯೋಚನೆ ಮಾಡ್ಬೇಕು. ಆ ನಮ್ಗಲ್ಲ ಅವ್ರಿಗಲ್ಲ, ನಮಗೆ ಆ ಯೋಚನೆ ಬಂದಿದೆ. ಈಗ ದುಡಿತಾ ಇದ್ದ ಮನುಷ್ಯನಿಗೆ, ಕೈಲಿ ಕೆಲಸ ಮಾಡ್ತಾ ಇದ್ದ ಮನುಷ್ಯನಿಗೆ ಕೆಲಸ ಕೊಡದೆ ಯಾರೋ ಆಸ್ಪತ್ರೆ ಮನುಷ್ಯನಿಗೆ ತಗೊಬಂದು ನಿಲ್ಲಿಸಿ ಗೆಲ್ಸ್ಬಿಟ್ಟು ಆಯಪ್ಪ ಇಲ್ಲಿವರೆಗೂ ಒಂದು ಹಳ್ಳಿಗೆ ಹೋಗಿ ಒಂದು ಮುಖ ತೋರಿಲ್ಲ, ಒಂದು ತಾಲೂಕು ಪಂಚ ತಾಲೂಕು ಮಟ್ಟದಲ್ಲಿ ಒಂದು ಮೀಟಿಂಗ್ ಮಾಡಿಲ್ಲ, ಏನೂ ಮಾಡಿಲ್ಲ. ಅಂಥವ್ರಿಗೆ ಕೆಲಸ. ನಾನು ಕೇಳ್ಕೊಳ್ಳೋ ಜನಗಳಿಗೆ ವಿಷಯನೇ, ದುಡಿಯುವವರಿಗೆ ಕೆಲಸ ಕೊಟ್ಟರೆ ಕೆಲಸ ಮಾಡ್ತಾರೆ, ದುಡಿದವರಿಗೆ ಕೆಲಸ ಕೊಟ್ಟು ಏನು ಪ್ರಯೋಜನ? ಗೆಲ್ಸಿ ಕಳ್ಸೋಕೆ ಏನು ಪ್ರಯೋಜನ ಬರ್ತದೆ? ಏನು ಪ್ರಯೋಜನ? ಈಗ ಗಣೇಶನ ಹಬ್ಬ ಬಂದಿತ್ತು ಮೊನ್ನೆ, ಡಿ ಕೆ ಸುರೇಶ್ ಮನೆ ತಾವು ಜನ ಜಿಂಗುಳಿ ಇತ್ತು. ಅದೇ ಮಂಜುನಾಥ್ ಮನೆ ತಾವು ಯಾರೂ ಇಲ್ಲ, ಯಾರೂ ಕೊಟ್ಟರು ನನ್ ನನಗೆ ವಿಷಯ ಕೇಳ್ಪಟ್ಟಿಲ್ಲ. ಒಬ್ರಿಗೆ ಐದು ಸಾವಿರ ರೂಪಾಯಿ ಕೊಟ್ಟರು ಅಂತ ಕೇಳಿಲ್ಲ ನಾನು. ಅವ್ರು ಹೇಳ್ತಾರಂತೆ, ನನಗೆ ಯಾರ ತುರೈ ಪಟಾಕಿ ಬೇಡಪ್ಪ, ಒಂದೇ ಒಂದು ಗುಲಾಬಿ ಹಾರ ಕೊಡಿ, ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಬರಬೇಡಿ ಯಾವುದೇ ಕಾರಣಕ್ಕೂ, ನಿಮ್ಗೆ ಕೆಲಸ ಇದ್ದರೆ ಇಲ್ಲ ಕೆಲಸ ಸರ್ಕಾರಿ ಕೆಲಸ ಬೇಕಾ ಬನ್ನಿ ಅಂತ ಹೇಳ್ತಾರೆ. ಅದೇ ನಮ್ಮ ಸೋತರು ಎಂ ಪಿ ಹೋದವ್ರಿಗೆ ಯಾರಿಗೆ ಏನು ಮಾತಾಡಿದೆ ಅವ್ರ ಕೈಲ ಸಹಾಯ ಮಾಡಿ ಜನಗಳಿಗೆ ಹುಡುಗರಿಗೆ ಹುಮ್ಮಸ್ಸು ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡೋಂಥ ಅಭಿಲಾಷೆ ಕೊಡೋರು ಅವ್ರಿಗೆ. ಸೋತಿದ್ರು ನಾನು ಸೋತಿಲ್ಲ, ಗೆದ್ದಿದ್ದೀನಿ, ನಾನು ನಿಮ್ಗೆ ಏನು ಕೆಲಸ ಮಾಡ್ಕೊ ಕೆಲಸ ಮಾಡ್ಕೊಡ್ತೀನಿ, ಧೈರ್ಯವಾಗಿರಿ ನೀವು, ನೀವು ಯಾವುದೇ ಧೈರ್ಯ ಕುಂದಬೇಡಿ ಅಂತ ಹೇಳ್ತಾರೆ. ಇಂಥ ಎಂ ಪಿ ನಾವು ಕಳ್ಕೊಂಡಿದ್ದೀವಿ ಈ ಗ್ರಾಮಾಂತರ ಜಿಲ್ಲೆಯಲ್ಲಿ. ಯಾರು ಚಿಕ್ಕಮಗಳೂರು ಅಲ್ಲಿ ಇಲ್ಲಿ ಬಂದು ಇಲ್ಲಿ ಶೋಭಾ ಅಲ್ಲಿ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಂತ ಓಟ್ ಹಾಕ್ತಾರೆ. ಅವರು ಆರು ತಿಂಗಳಿಗೂ ವರ್ಷಕ್ಕೆ ಒಂದು ಸತಿ ಬಂದು ಮುಖ ಜನಗಳಿಗೆ ಅಂತ ಗೆಲ್ತಾರೆ. ಪ್ರತಿದಿನ ಪ್ರತಿ ರಾತ್ರಿ ಆಗಲೂ ನಿದ್ದೆ ಮಾಡ್ತಾರೆ ಜನಗಳ ಜೊತೆ. ಬೆರ್ತಿ ಜನಗಳು ತಿರಸ್ಕಾರ ಮಾಡೋರು ಅಂದರೆ ಜನಗಳಿಗೆ ಎಷ್ಟು ಮಟ್ಟಿಗೆ ಬುದ್ಧಿ ಇದೆ ಅಂತ ನಾವು ತಿಳ್ಕೊಬೇಕು. ನಾವು ಅವ್ರು ಸೋತಾಗಿಂದ ನಮಗೆ ರಾಜಕೀಯನೂ ಬೇಡ, ಜನ ಸಹವಾಸನೂ ಬೇಡ ಅನ್ನೋ ಮಟ್ಟಕ್ಕೆ ಈಗ ನಮ್ಮ ನಿರ್ಧಾರ ಮಾಡಿದ್ದೀವಿ. ಆ ಥರ ಆಗಿ ನಾವು ಎಲ್ಲೂ ಜಾಸ್ತಿ ಜನ ಜಾಸ್ತಿ ಓಡಾಡೋದು ಎಲೆಕ್ಷನ್ ವಿಚಾರವಾಗಲಿ ಇನ್ನೊಂದು ವಿಚಾರದಲ್ಲಿ ನಾವು ಮನೆಯಿಂದ ಆಚೆಗೆ ಬರಬೇಕು ಅಂದರೆ ನಮ್ಗೆ ಭಯ ಆಯ್ತದೆ. ಅಂತ ಎಂ ಪಿ ಸೋಲ್ಸರ ಅಂತ ಇವತ್ತು ನಮಗೆ ಧೈರ್ಯನೇ ಬಂದಿಲ್ಲ ಇನ್ನು ನಮಗೆ. ಆ ಧೈರ್ಯದಲ್ಲಿ ಹೊರಗಡೆ ನಾವು ಆ ಥರ ಅದು ಅದು ಯೋಚನೆ ಮಾಡಿ ಅಳು ಬರ್ತದೆ ನಮಗೆ. ಆ ಬೌಂಡ್ರಿ ಇದು ನಾವು ಎಂ ಪಿ ಸೋತರಿಂದ ಇವತ್ತು ಹೇಳ್ಕೊಳಕ್ಕಾಯ್ತಲ್ಲ ಪರಿಸ್ಥಿತಿ ನಾವು ಅಂತೇಳಿ ನಾನು ಜನಗಳಲ್ಲಿ ಕೇಳ್ಕೊತೀನಿ. ಅಂತ ಮನುಷ್ಯನ ಯಾವತ್ತೂ ಮರಿ ಮರಿಬಾರ್ದು ಅಂತ ನಾನು ನಿಮ್ಮ ಜನಗಳಲ್ಲಿ ಕೇಳ್ಕೊತಾ ಇದ್ದೀನಿ.